ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ತ್ರೀ ಗ್ರಾಮ್ ಇಂದ ಹಿಡಿದು ತರ್ಟಿ ಗ್ರಾಮ್ಸ್ ತನಕ ಇರುವಂತಹ ಸಿಂಗಲ್ ಕಡಗಳಾಗಿರ್ಬೋದು, ಪೇರ್ ಬ್ಯಾಂಗಲ್ಸ್ ಮತ್ತೆ ಬ್ರಾಸ್ಲೆಟ್ ಗಳನ್ನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೀನಿ. ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಮೂವತ್ತಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಆಫ್ ಡಿಸೈನ್ಸ್ ಇದೆ. ಇವಾಗ ಟ್ರೆಂಡಿಂಗ್ ಅಲ್ಲಿರುವಂತಹ ಬ್ಯಾಂಗಲ್ಸ್ ಗಳು ಮತ್ತೆ ಲೇಟೆಸ್ಟ್ ಆಗಿರೋದು ಮತ್ತೆ ಅದರ ಗ್ರಾಮ್ಸ್ ಎಲ್ಲಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೀನಿ. ಈ ಜ್ಯುವೆಲರಿ ನಿಮ್ಗೆ ಯಾವ್ದೆಲ್ಲ ಇಷ್ಟ ಆಗುತ್ತೆ ಅದ್ರದ್ದು ಶಾಪ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಮೊಬೈಲ್ ನಂಬರ್, ಶಾಪ್ ನೇಮ್ ಎಲ್ಲ ನೀವು ಇಷ್ಟ ಇದ್ರೆ ಪರ್ಚೇಸ್ ಮಾಡ್ಬೋದು. ಆದಷ್ಟು ಈ ವಿಡಿಯೋದಲ್ಲಿ ಲೈಟ್ ವೇಟ್ ಜ್ಯುವೆಲರಿಗಳ ಬಗ್ಗೆನೇ ಜಾಸ್ತಿ ಹಾಕಿದೀನಿ. ಯಾರೆಲ್ಲ ಬ್ಯಾಂಗಲ್ಸ್ ಪರ್ಚೇಸ್ ಮಾಡ್ಬೇಕು ಅಂತ ಇದ್ದೀರಾ ಅವರೆಲ್ಲ ಮಿಸ್ ಮಾಡದೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಏಕೆಂದ್ರೆ ಇದರಿಂದ ನಿಮ್ಗೊಂದು ಐಡಿಯಾ ಸಿಗುತ್ತೆ ಯಾವ್ಯಾವ ತರದ್ದು ಸಿಗುತ್ತೆ, ಎಷ್ಟೆಷ್ಟು ಗ್ರಾಮಲ್ಲಿ ಅನ್ನೋದ್ರ ಬಗ್ಗೆ. ಎಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅವರು ದಯವಿಟ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಫಸ್ಟ್ ಒನ್. ಒಂದ್ ತ್ರೀ ಗ್ರಾಮ್ಸ್ ಅಲ್ಲೆಲ್ಲ ಹೇಗ್ ಮಾಡಿಸ್ಕೊಳ್ಳೋದಪ್ಪ ಬ್ಯಾಂಗಲ್ ಅಂದ್ರೆ ಈ ತರ ಮಾಡ್ಕೊಡ್ತಾರೆ ನಿಮಗೆ. ವ್ಯಾಕ್ಸ್ ಗುಂಡು ಮತ್ತೆ ಬೀಡ್ಸ್ ನ ಯೂಸ್ ಮಾಡ್ಕೊಂಡು ನೀವು ಯಾವ ಕಲರ್ ಕಾಂಬಿನೇಷನ್ ಕೇಳ್ತೀರಾ ಆ ಕಲರ್ ಕಾಂಬಿನೇಷನ್ ಗಳಲ್ಲಿ ಮಾಡ್ಕೊಡ್ತಾರೆ. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಇದೆಲ್ಲ, ತುಂಬಾ ರಿಚ್ ಆಗಿರುತ್ತೆ. ಕಡಿಮೆ ಗ್ರಾಮ್ಸ್ ಅಲ್ಲೆಲ್ಲ ಬ್ಯಾಂಗಲ್ಸ್ ಬೇಕು ಅಂತ ಅಂದವ್ರು ಆರಾಮಾಗಿ ಇದನ್ನ ತಗೋಬಹುದು. ನಿಮ್ಗೆ ಒನ್ ತ್ರೀ ಫೋರ್ ಗ್ರಾಮ್ಸ್ ಅಲ್ಲೆಲ್ಲ ಬ್ಯಾಂಗಲ್ಸ್ ಸಿಕ್ಬಿಡೋದ್ರಿಂದ ನಿಮ್ಗೆ ಪೇರ್ ಬೇಕು ಸಿಕ್ಸ್ ಗ್ರಾಮ್ ಸೆವೆನ್ ಗ್ರಾಮ್ಸ್ ಅಲ್ಲೆಲ್ಲ ನಿಮ್ಗೆ ಜೋಡಿ ಅಂದ್ರೆ ಪೇರ್ ಸಿಕ್ಬಿಡುತ್ತೆ ಈ ತರ ಬ್ಯಾಂಗಲ್ಸ್. ಈ ಬ್ಯಾಂಗಲ್ ನೋಡಿ, ಪೂರ್ತಿ ವ್ಯಾಕ್ಸ್ ಗುಣ್ಣೆ ಯೂಸ್ ಮಾಡಿದಾರಲ್ಲ, ಹಾಗಾಗಿ ಇದೆಲ್ಲ ಒಂದ್ ಫೈವ್ ಸಿಕ್ಸ್ ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ ಈ ತರ ಬ್ಯಾಂಗಲ್ಸ್. ಬೀಡ್ಸ್ ನ ಯೂಸ್ ಮಾಡಿದ್ರೆ ತ್ರೀ ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ಬ್ಲಾಕ್ ಕಲರ್ ಅಲ್ಲಿ ಮಾಡಿದ್ದಾರೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಈ ತರ ನಿಮಗೆ ಕಲರ್ ಕಾಂಬಿನೇಷನ್ ಯಾವ್ಯಾವ್ದು ಬೇಕೋ ಅದನ್ನೆಲ್ಲ ಮಾಡಿಸ್ಕೋಬಹುದು. ಇವಾಗ ಒಂದ್ ಇಮೇಜ್ ತೋರಿಸ್ತಿದೀನಿ ನೋಡಿ, ಇದ್ರಲ್ಲಿ ಆ ಕಡೆ ಈ ಕಡೆ ಸೈಡ್ ಅಲ್ಲಿ ಇದಾವಲ್ಲ ಅದು ಕೂಡ ಬ್ಯಾಂಗಲ್. ಜಸ್ಟ್ ತ್ರೀ ಫೋರ್ ಗ್ರಾಮ್ಸ್ ಗೆಲ್ಲ ವ್ಯಾಕ್ಸ್ ಗುಣ್ಣ ಯೂಸ್ ಮಾಡ್ಕೊಂಡ್ ಮಾಡಿದ್ದಾರೆ. ನೋಡಿ, ಇದು ಪರ್ಲ್ ಅಲ್ಲಿ ಮಾಡಿರೋದು, ಕನಕ ಗೋಲ್ಡ್ ಮೈಸೂರ್ ಅವ್ರ ಹತ್ರ ಅವೈಲಬಲ್ ಇದೆ. ಸಿಕ್ಸ್ ಗ್ರಾಮ್ ಪರ್ ಪೇರ್ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತ್ರೀ ಗ್ರಾಮ್ಸ್ ಅಲ್ಲೆಲ್ಲ ಒಂದ್ ಬ್ಯಾಂಗಲ್ ಸಿಕ್ಬಿಡುತ್ತೆ ನಿಮಗೆ. ನೆಕ್ಸ್ಟ್ ತೋರಿಸ್ತಿರೋ ಬ್ಯಾಂಗಲ್ ಬಂದು ತ್ರೀ ಫೋರ್ ಫೈವ್ ಆ ತರ ಎಲ್ಲಾ ಗ್ರಾಮ್ಸ್ ಅಲ್ಲೂ ಮಾಡಿಸ್ಕೋಬಹುದು. ನೋಡಿ, ಇದು ತುಂಬಾನೇ ಚೆನ್ನಾಗಿರುತ್ತೆ. ಈ ತರದೊಂದು ಪೆಂಡೆಂಟ್ ಸಿಗುತ್ತೆ, ಮತ್ತೆ ಈ ತರ ಪ್ಲಾಸ್ಟಿಕ್ ತರದ್ರಲ್ಲಿ ಒಂದು ಬ್ಯಾಂಗಲ್ಸ್ ಗಳು ಸಿಗುತ್ತೆ ನಿಮ್ಗೆ. ಕಲರ್ ಗಳು ಎಲ್ಲಾ ತರದ ಕಲರ್ಸ್ ಗಳು ಸಿಗುತ್ತೆ. ಮಿಕ್ಸ್ ಅಂಡ್ ಮ್ಯಾಚ್ ನೀವು ಮಾಡ್ಕೋಬಹುದು ಇದನ್ನ. ಸ್ಯಾರಿಗಳಿಗೆ, ಡ್ರೆಸ್ ಗಳಿಗೆ ಯಾವ ಕಲರ್ ಬೇಕೋ ಆ ಕಲರ್ ನ ನೀವು ಚೇಂಜ್ ಮಾಡ್ಕೋತಾ ಹೋಗ್ಬೋದು. ಪೆಂಡೆಂಟ್ ಅಲ್ಲೂ ಕೂಡ ತುಂಬಾ ಕಲೆಕ್ಷನ್ ಸಿಗುತ್ತೆ. ಇದ್ರಲ್ಲಿ ಫ್ಲವರ್ ತರ ಡಿಸೈನ್ ಆಗ್ಲಿ, ಸಿಂಹದ ತರ, ಪಿಕಾಕ್ ತರ, ಆ ತರ ತುಂಬಾ ಕಲೆಕ್ಷನ್ ಸಿಗುತ್ತೆ ಇದ್ರಲ್ಲೂ ಕೂಡ. ಆ ಫೈವ್ ಗ್ರಾಮ್ ರೇಂಜ್ ಅಲ್ಲಿ ಈ ತರದ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಅಂದ್ರೆ ಯಾವ ಕಲರ್ ಬೇಕು ಆ ಕಲರ್ ಚೇಂಜ್ ಮಾಡ್ಕೋಬಹುದಲ್ಲ, ಹಾಗಾಗಿ ನೋಡಿ ಇದ್ರಲ್ಲೇ ಎಷ್ಟೊಂದ್ ಕಲರ್ಸ್ ತೋರಿಸ್ತಿದೀನಿ. ಬ್ಲೂ, ಪಿಂಕ್, ಪರ್ಪಲ್, ರೆಡ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ತೋರಿಸ್ತಿರೋದು ಬಂದು ಈ ಗೋಲ್ಡನ್ ಬೀಡ್ಸ್ ನ ಯೂಸ್ ಮಾಡ್ಕೊಂಡು ಮತ್ತೆ ಕಲರ್ ಕಲರ್ ಬೀಡ್ ನ ಯೂಸ್ ಮಾಡ್ಕೊಂಡು ಈ ತರ ಮಾಡ್ತಾರೆ. Six to seven gram, five gram ಅಲ್ಲೆಲ್ಲ ಇದನ್ನ ಮಾಡ್ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇದು ಕೂಡ ಡಿಫ್ರೆಂಟ್ ಆಗಿ. ಇದ್ರಲ್ಲಿ ಗುಂಡು ವ್ಯಾಕ್ಸ್ ಇರಲ್ಲ, ನಾರ್ಮಲ್ ಗುಂಡೆ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು ಕೂಡ. ಈ ಸಿಕ್ಸ್ ಸೆವೆನ್ ಗ್ರಾಮ್ ಮತ್ತೆ ಏಟ್ ಗ್ರಾಮ್ ಗಳಲ್ಲೆಲ್ಲ ಸಿಂಗಲ್ ಬ್ಯಾಂಗಲ್ ತರ ನೋಡ್ತೀವಿ ಅಂದ್ರೆ ನೋಡಿ, ಇದು ಸಿಂಗಲ್ ಸ್ಟೋನ್ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. ಇದು ಅಡ್ಜಸ್ಟಬಲ್ ಇರುತ್ತೆ. ಆ ಮತ್ತೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಅನ್ನು ಮಾಡಿಸ್ಕೋಬಹುದು. ಇದ್ರಲ್ಲಿ ತುಂಬಾ ಕಲರ್ ಚೇಂಜ್ ಮಾಡಿಸ್ಕೋಬಹುದು ಅಷ್ಟೊಂದು. ಮತ್ತೆ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಿಗೆಲ್ಲ ಮಾಡಿಸ್ಕೋಬಹುದು. ಸಿಕ್ಸ್ ಗ್ರಾಮ್ ಇಂದ ಇದು ಸ್ಟಾರ್ಟ್ ಆಗುತ್ತೆ ಈ ತರ ಪ್ಯಾಟರ್ನ್. ಇದ್ರಲ್ಲೇನೆ ನೋಡಿ ಬಟರ್ಫ್ಲೈ ಒಂದ್ ಮಾಡಿಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ನಂದಿ ಗೋಲ್ಡ್ ಮೈಸೂರ್ ಅವ್ರ ಹತ್ರ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿರುತ್ತೆ ಈ ತರ ಕಲೆಕ್ಷನ್ಸ್. ನಿಮಗೆ ಡ್ರೆಸ್ಗಾಗ್ಲಿ ಸ್ಯಾರೀಸ್ಗಾಗ್ಲಿ ಫ್ಯಾನ್ಸಿ ಸ್ಯಾರಿಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದು ಕೂಡ ಅಡ್ಜಸ್ಟಬಲ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ಈ ತರ ಪ್ಯಾಟರ್ನ್ ಅಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ ನಿಮಗೆ. ಮೇಲ್ಗಡೆ ಡಿಸೈನ್ ಗಳೆಲ್ಲ ತುಂಬಾ ಚೇಂಜ್ ಆಗ್ ಬರುತ್ತೆ ನೋಡಿ. ಈ ತರ ಪ್ಯಾಟರ್ನ್ ಅಲ್ಲೇ ಇನ್ನೊಂದು ಹಾಕಿದೀನಿ, ಇದು ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿ ಸ್ಟೋನ್ ಹಾಕಿದ್ದಾರೆ, ಲೀಫ್ ತರ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಇದೊಂದು ಬಟರ್ಫ್ಲೈ ತರ ಇದೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಅಡ್ಜಸ್ಟಬಲ್ ಇರುತ್ತೆ ಇದೆಲ್ಲ, ನಿಮ್ಗೆ ಯಾವ ಸೈಜ್ ಅವರಾದ್ರೂನು ಹಾಕೋಬಹುದು. ಇದೊಂದು ಚೆನ್ನಾಗಿದೆ ನೋಡಿ, ಸ್ಟೋನ್ ಮತ್ತೆ ಗೋಲ್ಡ್ ಅಲ್ಲಿ ಮಾಡಿದ್ದಾರೆ. ಜಸ್ಟ್ ಸೆವೆನ್ ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಡ್ಜಸ್ಟಬಲ್ ಇರುತ್ತೆ. ಸಿಕ್ಸ್ ಸೆವೆನ್ ಗ್ರಾಮ್ಸ್ ಅಲ್ಲೆಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಡಬಲ್ ಲೇಯರ್ ಇರೋದ್ರಿಂದ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಅದು ಜಿಗ್ಜಾಗ್ ತರ ಇತ್ತು, ಇದು ಪ್ಲೇನ್ ಸಿಂಗಲ್ ಲೈನ್ ತರ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ನೆಕ್ಸ್ಟ್ ತೋರಿಸ್ತಿರೋ ಡಿಸೈನ್ ಈ ತರ ಗೋಲ್ಡನ್ ಬೀಡ್ಸ್ ಮತ್ತೆ ಪರ್ಲ್ ನ ಯೂಸ್ ಮಾಡ್ಕೊಂಡ್ ಮಾಡಿದ್ದಾರೆ. ಇದೆಲ್ಲ ನಿಮಗೆ ten grams per single bangle ಆಗುತ್ತೆ. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಗ್ರ್ಯಾಂಡ್ ಆಗಿದ್ದು. ಇದು ನಿಮ್ ಮಕ್ಳುಗಳಿದ್ರೆ ಅವ್ರಿಗೂನು ಕೂಡ ಮಾಡಿಸ್ಕೋಬಹುದು, ಅಷ್ಟ್ ಚೆನ್ನಾಗಿರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಕಾಂಬಿನೇಷನ್ ಯಾವ ಕಲರ್ ಬೇಕಾ ಕಲರ್ ಎಲ್ಲ ಮಾಡಿಸ್ಕೋಬಹುದು. ಪೇರ್ ತಗೋತೀವಿ ಅಂದ್ರೆ ಒಂದ್ ಟ್ವೆಂಟಿ ಗ್ರಾಮ್ಸ್ ಅಲ್ಲೆಲ್ಲ ಪೇರ್ ಸಿಕ್ಬಿಡುತ್ತೆ ನಿಮಗೆ. ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ನಿಮ್ಗೆ. ಎತ್ನಿಕ್ ವೇರ್ಗೆ ಅಂತ ತುಂಬಾ ಚೆನ್ನಾಗಿರುತ್ತೆ ಇದು. ನೆಕ್ಸ್ಟ್ ತೋರಿಸ್ತಿರೋದು ಪೇರ್ ಬ್ಯಾಂಗಲ್. ಇದು ಟ್ವೆಲ್ ಗ್ರಾಮ್ ಗಳಲ್ಲೆಲ್ಲ ಪೇರ್ ಬ್ಯಾಂಗಲ್ ಸಿಗುತ್ತೆ. ಕಲರ್ ಚೇಂಜಬಲ್ ಇದೆ ಇದ್ರಲ್ಲೂ ಕೂಡ, ರೆಡ್ ಬ್ಲೂ ಬ್ಲಾಕ್ ಅಂತ ಯಾವ ಕಲರ್ ಬೇಕು ಆ ಕಲರ್ ಚೇಂಜ್ ಮಾಡ್ಕೋಬಹುದು. ಇದು ಪಿ ಎಸ್ ಜಿ ಗೋಲ್ಡ್ ಮೈಸೂರ್ ಅವ್ರ ಇದೆಯಲ್ಲ, ಅವ್ರ ಹತ್ರ ಅವೈಲಬಲ್ ಇದೆ. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಇದನ್ನು, ಗ್ರ್ಯಾಂಡ್ ಆಗಿರುತ್ತೆ. ಪೇರ್ ಸಿಗುತ್ತಲ್ಲ ನಿಮ್ಗೆ ಫಿಫ್ಟೀನ್ ಗ್ರಾಮ್ ತರ್ಟೀನ್ ಗ್ರಾಮ್ಗೆಲ್ಲ. ನೆಕ್ಸ್ಟ್ ಒಂದು ಸಿಕ್ಸ್ ಗ್ರಾಮ್ ಇಂದ ಒಂದ್ ಟೆನ್ ಟು ಫಿಫ್ಟೀನ್ ಗ್ರಾಮ್ಸ್ ತನಕ ಯಾ ಸಿಂಗಲ್ ಕಡಗಳನ್ನ ತೋರಿಸ್ತಿದ್ದೀನಿ, ಯಾವ ಯಾವ ತರ ಪ್ಯಾಟರ್ನ್ ಅಲ್ಲಿ ಮಾಡಿಸ್ಕೋಬಹುದು ಅಂತ ನೋಡಿ. ಇದು ಸಿಕ್ಸ್ ಪಾಯಿಂಟ್ ಸಮ್ ಮಿಲಿಗಳಲ್ಲಿ ರೆಡಿ ಆಗಿರುವಂತದ್ದು, ತುಂಬಾ ಚೆನ್ನಾಗಿರುತ್ತೆ. ಅದನ್ನ ನೀವು ಪೇರ್ ಆದ್ರೂ ಮಾಡಿಸ್ಕೋಬಹುದು ಅಥವಾ ಸಿಂಗಲ್ ಬ್ಯಾಂಗಲ್ ಹಾಕೊಂಡ್ರು ಎರಡು ಚೆನ್ನಾಗ್ ಕಾಣಿಸುತ್ತೆ ನೋಡಿ. ಅದ್ರ ಇದೇ ಪ್ಯಾಟರ್ನ್ ಅಲ್ಲಿ ಇನ್ನೊಂದ್ ತರ ಡಿಸೈನ್ಗಳು, ತುಂಬಾ ಡಿಸೈನ್ಸ್ ಇದೆ ಇದ್ರಲ್ಲಿ. ಆ ಸ್ಟೋನ್ಸ್ ಗಳು ಯಾವ ಕಲರ್ ಬೇಕಾ ಕಲರ್, ಗ್ರೀನ್, ಮೆರೂನ್, ರೆಡ್ ಆ ರೀತಿ ಕಲರ್ ಹಾಕ್ಸ್ಕೋಬಹುದು ನಿಮ್ಗೆ ಯಾವ ಕಲರ್ ಬೇಕು ಅದನ್ನ. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಗ್ರ್ಯಾಂಡ್ ಆಗಿ. ಇದನ್ನ ನೋಡಿ ವೇರ್ ಮಾಡಿದ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಇದು ಕೂಡ ನೋಡಿ. ಅದ್ರಲ್ಲೇ ಇದು ಟ್ವೆಲ್ ಗ್ರಾಮ್ಸ್ ಅಲ್ಲಿ ಇನ್ನೊಂದು ಡಿಸೈನ್. ತುಂಬಾ ಡಿಸೈನ್ಸ್ ಗಳನ್ನ ಹಾಕಿದೀನಿ, ನಿಮ್ಗೆ ನೋಡ್ಕೊಂಡ್ರೆ ಯಾವ ಕಲ್ ಯಾವ ತರ ಡಿಸೈನ್ ಬೇಕೋ ಅದನ್ನ ನೀವು ಮಾಡಿಸ್ಕೋಬಹುದು. ಇನ್ನೊಂದು ಡಿಸೈನ್ ನೋಡಿ, ಇದು ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಫಿಫ್ಟೀನ್ ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು, ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಇದು ಗ್ರ್ಯಾಂಡ್ ಆಗಿ. ಇದೆಲ್ಲ ನಿಮ್ಗೆ ಅಡ್ಜಸ್ಟಬಲ್ ಆದ್ರೂ ಮಾಡಿಸ್ಕೋಬಹುದು ಅಥವಾ ನಾರ್ಮಲ್ ಬಳೆ ತರ ತೊಟ್ಕೊಳಕಾದ್ರೂ ಮಾಡಿಸ್ಕೋಬಹುದು, ಎರಡೂ ತರ ಚೆನ್ನಾಗಿರುತ್ತೆ. ಇದು ಇನ್ನೊಂದ್ ಡಿಸೈನ್, ಜಸ್ಟ್ ನೈನ್ ಗ್ರಾಮ್ ಅಲ್ಲಿ ರೆಡಿ ಆಗಿದೆ. ಇದು ಇನ್ನೊಂದ್ ಡಿಸೈನ್, ಸಿಂಗಲ್ ಸ್ಟೋನ್ ಅಷ್ಟೇ ಇದೆ ಇದ್ರಲ್ಲಿ, ಟೆನ್ ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಸಿಂಪಲ್ ಆಗಿ ಚೆನ್ನಾಗ್ ಕಾಣಿಸ್ಬೇಕು ಅಂದವ್ರು ಇದನ್ನ ಚೂಸ್ ಮಾಡ್ಬೋದು, ಚೆನ್ನಾಗ್ ಕಾಣಿಸುತ್ತೆ ಇದು.
ಇದೊಂದು ಪ್ಯಾಟರ್ನ್ ನೋಡಿ, ಫಿಫ್ಟೀನ್ ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು, ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಸಿಂಗಲ್ ಬ್ಯಾಂಗಲ್ ಆದ್ರೂನು ಮಾಡಿಸ್ಕೋಬಹುದು ಅಥವಾ ಹೇಳಿದ್ನೆಲ್ಲ ಪೇರ್ ಆದ್ರೂನು ಮಾಡಿಸ್ಕೋಬಹುದು ಈ ತರದ್ದೆಲ್ಲ. ಇದೆಲ್ಲ ನೋಡಿ ಈ ರೀತಿ ಅಡ್ಜಸ್ಟಬಲ್ ಅಂದ್ರೆ ಈ ರೀತಿ ಓಪನ್ ಮಾಡಿ ನಿಮ್ಗೆ ಹಾಕೋಬೇಕು. ಅಥವಾ ಬ್ಯಾಂಗಲ್ ನಮ್ಗೆ ಅಡ್ಜಸ್ಟಬಲ್ ಬೇಡ ಹಿಂಸೆ ಅಂದವರು ನಾರ್ಮಲ್ ಎಲ್ಲ ಸೇರಿಸಿ ಬ್ಯಾಂಗಲ್ ತರಾನು ಮಾಡಿಸ್ಕೊಡ್ತಾರೆ, ಅದು ಕೂಡ ಈಸಿಯಾಗಿ ಹಾಕೋಬಹುದು. ಸ್ಟೋನ್ ಅಷ್ಟೇನೆ, ಯಾವ ಕಲರ್ ಬೇಕಾ ಕಲರ್ ಮಾಡಿಸ್ಕೋಬಹುದು. ಇದನ್ನೆಲ್ಲ ಕೂರ್ಗಿಸ್ ಕಡಗಳು ಅಂತ ಅಂತಾರೆ, ಯಾಕೆಂದ್ರೆ ಕೂರ್ಗವರು ಜಾಸ್ತಿ ಈ ತರ ಸಿಂಗಲ್ ಕಡನ ಯೂಸ್ ಮಾಡ್ತಾರೆ, ಹಾಗಾಗಿ ಅದೇ ರೀತಿ ಅಂತಾರೆ. ಇದು ಸ್ವಲ್ಪ ಜಾಸ್ತಿ ಗ್ರಾಮ್ ಅಲ್ಲಿ ರೆಡಿ ಆಗಿದೆ, ಟ್ವೆಂಟಿ ಟೂ ಗ್ರಾಮ್ ಅಲ್ಲಿ ತುಂಬಾ ಬ್ರಾಡ್ ಆಗಿ ಬಂದಿದೆ. ಇದು ತುಂಬಾ ಕಲೆಕ್ಷನ್ಸ್ ನ ಹಾಕಿದೀನಿ ನಾನು, ನೀವು ನೋಡ್ಕೊಳ್ಳಿ ನಿಮ್ಗೆ ಯಾವ ತರ ಡಿಸೈನ್ ಇಷ್ಟ ಆಗುತ್ತೆ ಅಂತ. ಅದನ್ನೆಲ್ಲ ನಿಮ್ಮ ಬಜೆಟ್ ಅಲ್ಲಿ ಮಾಡ್ಕೊಡ್ತಾರೆ. ಅಂದ್ರೆ ಟೆನ್ ಗ್ರಾಮ್ಸ್ ಅಥವಾ ಏಟ್ ನೈನ್ ಗ್ರಾಮ್ಸ್ ಇಂದ ಸಿಂಗಲ್ ಬ್ಯಾಂಗಲ್ ಗಳನ್ನ ಮಾಡ್ಕೊಡ್ತಾರೆ. ಇವಾಗ ಅದನ್ನ ತೋರ್ಸಿದ್ದೆ ನೋಡಿ ಬ್ರಾಡ್ ಆಗಿದೆ ಅಂತ, ಅದ್ರಲ್ಲೇನೆ ಇದು ಜಸ್ಟ್ ಟೆನ್ ಗ್ರಾಮ್ ಅಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಬ್ರಾಡ್ ಆಗೇ ಬಂದಿದೆ ಇದನ್ನು ಕೂಡ, ಇದು ಅಡ್ಜಸ್ಟಬಲ್ ಇರುತ್ತೆ. ಈ ತರ ಪ್ಯಾಟರ್ನ್ ಅಲ್ಲಿ ಒಂದಷ್ಟು ಹಾಕಿದೀನಿ, ವಿಡಿಯೋನ ಹಾಗೆ ನೋಡ್ತಾ ಹೋಗಿ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಗಳು ಗೊತ್ತಾಗ್ತಾ ಹೋಗುತ್ತೆ. ಇದೇ ಪ್ಯಾಟರ್ನ್ ಅಲ್ಲಿ ಸಿಂಗಲ್ ಕಡದಲ್ಲಿ ಇದೇ ಪ್ಯಾಟರ್ನ್ ಅಲ್ಲಿ ಇದೊಂದು ಇದೊಂದು ಡಿಸೈನ್ ಇದೆ, ಇದು ಕೂಡ ತುಂಬಾ ಚೆನ್ನಾಗಿದೆ. ಜಸ್ಟ್ ಸಿಕ್ಸ್ಟೀನ್ ಗ್ರಾಮ್ ಅಲ್ಲಿ ತುಂಬಾ ಬ್ರಾಡ್ ಆಗಿ ಬಂದಿದೆ. ನೆಕ್ಸ್ಟ್ ಇದೊಂದು ಬ್ಯಾಂಗಲ್ ಡಿಸೈನ್ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಸಿಂಗಲ್ ಬ್ಯಾಂಗಲ್ ಇದೆಲ್ಲ, ಮತ್ತೆ ನೀವು ಪೇರ್ ಆದ್ರೂನು ಮಾಡಿಸ್ಕೋಬಹುದು, ಅಡ್ಜಸ್ಟಬಲ್ ಮಾತ್ರ ಮಾಡಿಸ್ಕೋಬಹುದು ಅಥವಾ ನಾರ್ಮಲ್ ಬ್ಯಾಂಗಲ್ ತರನಾದ್ರೂ ಮಾಡಿಸ್ಕೋಬಹುದು. ಇದೊಂದು ಡಿಸೈನ್ ಇದೆ ನೋಡಿ, ಇದೆ ಗ್ರೀನ್ ಸ್ಟೋನ್. ನೆಕ್ಸ್ಟ್ ಒಂದು ಬ್ಯಾಂಗಲ್, ಕೊಲ್ಲಾಪುರಿ ಬ್ಯಾಂಗಲ್ ತರ ಡಿಸೈನ್ ನಾನ್ ವೇರ್ ಮಾಡಿದೀನಿ, ನೀವು ನೋಡಿರ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದು. ನಂದು ತರ್ಟೀನ್ ಗ್ರಾಮ್ ಇದೆ, ಜಸ್ಟ್ ಸಿಕ್ಸ್ ಗ್ರಾಮ್ ಅಲ್ಲೆಲ್ಲ ಇವಾಗ ಮಾಡ್ಕೊಡ್ತಾರೆ. ಡೈಲಿ ವೇರ್ಗೆ ಅಂತೂ ಸೂಪರ್ ಆಗಿರುತ್ತೆ, ಏನ್ ಮಾಡಿದ್ರು ಹಾಳಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಳಗಡೆ ಹಾಲೋ ಇರುತ್ತೆ, ನಿಮಗೆ ಗ್ರ್ಯಾಂಡ್ ಆಗು ಕಾಣಿಸುತ್ತೆ ಮತ್ತೆ ಹಾಳಾಗೋದು ಇಲ್ಲ. ನೆಕ್ಸ್ಟ್ ಇದು ಸಿಂಹ ಕಡ ಅಂತ ಅಂತಾರೆ. ಇದನ್ನ ಲೇಡೀಸ್ ಆದ್ರೂ ಯೂಸ್ ಮಾಡ್ಬೋದು, ಜೆಂಟ್ಸ್ ಆದ್ರೂ ಯೂಸ್ ಮಾಡ್ಬೋದು, ಅಥವಾ ಮಕ್ಳಿಗಾದ್ರೂ ವೇರ್ ಮಾಡಿದ್ರೆ ಎಲ್ಲರಿಗೂ ಚೆನ್ನಾಗ್ ಕಾಣಿಸುತ್ತೆ. ಇದು ಕೂಡ ಲೇಡೀಸ್ಗೆಲ್ಲ ಒಂದ್ ಟೆನ್ ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಈ ತರದ ಕಡಗಳು ಕೂಡ. ಎಲ್ಲಾ ತರದ್ದು ಸ್ಯಾರಿ ಡ್ರೆಸ್ಸಸ್ ಎಲ್ಲ ಹಾಕೋಬಹುದು. ನೆಕ್ಸ್ಟ್ ಇದು ಸಿಂಗಲ್ ಕಡ ಅಥವಾ ಬ್ಯಾಂಗಲ್ ಅಲ್ಲೇನೆ ಇದೇ ಈ ತರದೊಂದು ಪ್ಯಾಟರ್ನ್ ಬಂದಿದೆ. ಇದ್ರಲ್ಲೂ ಕೂಡ ತುಂಬಾ ಕಲೆಕ್ಷನ್ ಸಿಗುತ್ತೆ ನಿಮಗೆ. ಮೇಲ್ಗಡೆ ಆ ಪೆಂಡೆಂಟ್ ತರ ಡಿಸೈನ್ ಇದೆಯಲ್ಲ, ಅದ್ರಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ. ಇಷ್ಟವಾದ ತರ ಪೆಂಡೆಂಟ್ ಮಾಡಿಸ್ಕೋಬಹುದು, ಪಿಕಾಕ್ ತರ, ಫ್ಲವರ್ ತರ, ಮ್ಯಾಂಗೋ ಡಿಸೈನ್ಸ್ ಅಲ್ಲಿ ಎಲ್ಲಾ ತರದ ಕಲೆಕ್ಷನ್ಸ್ ಸಿಗುತ್ತೆ. ನಾನೇ ಇವಾಗ ಒಂದು ನಾಲ್ಕರಿಂದ ಐದು ಡಿಸೈನ್ಸ್ ನ ಹಾಕಿದೀನಿ, ನೋಡ್ಕೊಂತಾ ಹೋಗಿ. ಹಾಗೇನೆ ನಿಮ್ಗೊಂದು ಐಡಿಯಾ ಬರುತ್ತೆ, ಬೋರ್ ಆಗ್ಬಾರ್ದು ಒಂದೇ ತರ ಡಿಸೈನ್ ತೋರಿಸ್ತಾರೆ ಅಂತ. ಒಂದು ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಐದೈದು ಕಲೆಕ್ಷನ್ಸ್ ನ ಹಾಕಿದೀನಿ, ಹಾಗೆ ನೋಡ್ಕೊಂತಾ ಹೋಗಿ. ನೋಡಿ, ಇದು ಫ್ಲವರ್ ಪಿಕಾಕ್ ಬಂದಿದೆ, ಇದಂತೂ ತುಂಬಾ ಚೆನ್ನಾಗಿದೆ. ಪಿಕಾಕ್ ಬಂದಿದೆ ಜಸ್ಟ್ ಟ್ವೆಲ್ ಗ್ರಾಮ್ ಅಲ್ಲಿ, ತುಂಬಾ ಬ್ರಾಡ್ ಆಗಿ ಕಾಣುತ್ತೆ ನಿಮ್ಗೆ ಇದನ್ನ ವೇರ್ ಮಾಡಿದ್ರೆ. ಇದು ಕೂಡ ಅಡ್ಜಸ್ಟಬಲ್ ಇರುತ್ತೆ, ಮತ್ತೆ ಬ್ಯಾಂಗಲ್ ತರನಾದ್ರೂ ನೀವು ಮಾಡಿಸ್ಕೋಬಹುದು. ಇದು ರಾಧಾಕೃಷ್ಣ ಥೀಮ್ ಅಲ್ಲಿ ಮಾಡಿದ್ದಾರೆ, ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಕಲೆಕ್ಷನ್ ಸಿಗುತ್ತೆ. ನೆಕ್ಸ್ಟ್ ಸಿಂಗಲ್ ಬ್ಯಾಂಗಲ್ ಜಸ್ಟ್ ಒಂದು ಫೈವ್ ಗ್ರಾಮ್ ಅಲ್ಲಿ ನೋಡೋದಿದ್ರೆ ನೋಡಿ, ಇದು ಅಡ್ಜಸ್ಟಬಲ್ ಇದೆ, ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಇದನ್ನು ಕೂಡ. ಇದು ಕೂಡ ನೋಡಿ ಡಿಫ್ರೆಂಟ್ ಆಗಿರುವಂತದ್ದು, ಟೆನ್ ಟೆನ್ ಗ್ರಾಮ್ಸ್ ಅಲ್ಲಿ ಮಾಡಿದ್ದಾರೆ. ಲೇಡೀಸ್ ಕಡ ಎಷ್ಟು ಗ್ರ್ಯಾಂಡ್ ಆಗಿ ಲುಕ್ ಕೊಡುತ್ತೆ ಡ್ರೆಸ್ಗೆ ಮತ್ತೆ ಫ್ಯಾನ್ಸಿ ಸ್ಯಾರೀಸ್ಗೆ ಅಂತ ಇದು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಗ್ರೀನ್ ಮತ್ತೆ ಪಿಂಕ್ ಸ್ಟೋನ್ ಯೂಸ್ ಮಾಡ್ಕೊಂಡ್ ಮಾಡಿದ್ದಾರೆ. ನೆಕ್ಸ್ಟ್ ಸಿಂಗಲ್ ಬ್ಯಾಂಗಲ್ ಅಂತ ತೋರಿಸ್ತಿದೀನಿ. ಇದನ್ನ ಬ್ಯಾಂಗಲ್ ಆದ್ರೂ ಮಾಡಿಸ್ಕೋಬಹುದು ಅಥವಾ ಪೇರ್ ಮಾಡಿಸ್ಕೋಬಹುದು ನೀವು. ಆ, ಇದು ten ten to twelve gram ಅಲ್ಲಿ ಮಾಡಿದ್ದಾರೆ ವಿಜಯ ಗೋಲ್ಡ್ ಅವ್ರ ಹತ್ರ. ತುಂಬಾ ಚೆನ್ನಾಗಿದೆ ಲಕ್ಷ್ಮಿ ಡಿಸೈನ್ ಇದ್ರಲ್ಲಿ. ನೆಕ್ಸ್ಟ್ ಪೇರ್ ಬ್ಯಾಂಗಲ್ಸ್ ತೋರಿಸ್ತಿದೀನಿ. ಜಸ್ಟ್ ಸಿಕ್ಸ್ ಗ್ರಾಮ್ ಅಲ್ಲಿ ಇವೆರಡು ಪೇರ್ ರೆಡಿ ಆಗಿದೆ. ಪ್ಲೈನ್ ಬರುತ್ತೆ, ಜಿಗ್ ಜಾಗ್ ತರ ಶೇಪ್ ಇದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದನ್ನು ಕೂಡ. ತ್ರೀ ಗ್ರಾಮ್ಸ್ ಗೆಲ್ಲ ನಿಮ್ಗೆ ಒಂದು ಬ್ಯಾಂಗಲ್ ರೆಡಿ ಆಗ್ಬಿಡುತ್ತೆ. ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ನೋಡಿ. ಇದು ವೇರ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ಕೆಳಗಡೆ ಡಿಸೈನ್ ಇದೆಯಲ್ಲ, ಅದನ್ನ ಸ್ವಲ್ಪ ನಿಮ್ಗೆ ಇಷ್ಟವಾದ ತರ ಮಾಡಿಸ್ಕೋಬಹುದು. ನೆಕ್ಸ್ಟ್ ತೋರಿಸ್ತಿದೀನಿ ನೋಡಿ, ಇದ್ರಲ್ಲೇ ಸ್ವಲ್ಪ ಕಾಸ್ಟ್ಲಿ ಇದು ಅಂದ್ರೆ ಏಟ್ ಗ್ರಾಮ್ ಅಲ್ಲೆಲ್ಲ ರೆಡಿ ಆಗಿರುವಂತದ್ದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಪೇರ್ ಬ್ಯಾಂಗಲ್ ಇದು ಏಟ್ ಗ್ರಾಮ್ ಅಲ್ಲಿ ಜಸ್ಟ್ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಗಳನ್ನ ಆಡ್ ಮಾಡಿದರೆ ಚೆನ್ನಾಗ್ ಕಾಣಿಸುತ್ತೆ ಇದನ್ನು ಗ್ರ್ಯಾಂಡ್ ಆಗಿ. ನೆಕ್ಸ್ಟ್ ನೋಡಿ, ಇದು ಆ ಪ್ಲೈನ್ ಬ್ಯಾಂಗಲ್ ಅಲ್ಲೇನೆ ಸ್ವಲ್ಪ ಜಾಸ್ತಿ ಗ್ರಾಮ್ದು ಫಿಫ್ಟೀನ್ ಗ್ರಾಮ್ಸ್. ಇದು ಕೂಡ ನಿಮ್ಗೆ ಟೆನ್ ಗ್ರಾಮ್ಸ್ ಅಲ್ಲೆಲ್ಲ ಮಾಡ್ಕೊಡ್ತಾರೆ ನಿಮ್ಗೆ. ತುಂಬಾ ಚೆನ್ನಾಗಿರುತ್ತೆ. ಪ್ಲೈನ್ ಡಿಸೈನ್ ಇದೆ ಇದು. ಯಾವ ಸೈಜ್ ಬೇಕು ಅದೇ ಸೈಜಿಗೆ ಮಾಡಿಸ್ಕೋಬಹುದು. ಒಂದ್ ಡಿಸೈನ್ ಜಸ್ಟ್ ಸೆವೆನ್ ಗ್ರಾಮ್ ಇದೆ ಪರ್ ಪೇರಿಗೆ. ಚೆನ್ನಾಗಿರುತ್ತೆ ಇದನ್ನು ಪ್ಲೈನ್ ಡಿಸೈನ್ ಅಲ್ಲಿ.
ಒಂದು ಡಿಸೈನ್ ಟ್ವೆಂಟಿ ಗ್ರಾಮ್ಸ್ ಅಲ್ಲಿ ಪ್ಲೈನ್ ಬ್ಯಾಂಗಲ್ ಇರುತ್ತೆ ಇದನ್ನು ಕೂಡ.
ನೆಕ್ಸ್ಟ್ ಒಂದು ಟ್ವೆಂಟಿ ಫೋರ್ ಗ್ರಾಮ್ ಅಲ್ಲೆಲ್ಲ ನಾಲ್ಕು ಬ್ಯಾಂಗಲ್ ಬೇಕು ಅಂದವರು ಈ ತರದ್ದನ್ನು ಮಾಡಿಸ್ಕೋಬಹುದು. ಚೆನ್ನಾಗಿರುತ್ತೆ ಇದನ್ನು ಕೂಡ. ಇದ್ರೊಳಗಡೆ ಹಾಲೋ ಇರುತ್ತಲ್ಲ, ಅಲ್ಲಿಗೆ ಈ ತರ ಪ್ಲಾಸ್ಟಿಕ್ ಬ್ಯಾಂಗಲ್ನ ಹಾಕೊಡ್ತಾರೆ ಗ್ರಿಪ್ಪಿಗೆ ಅಂತ, ಚೆನ್ನಾಗ್ ಸಿಗುತ್ತೆ ನೋಡಿ. ಡಿಸೈನ್ ತುಂಬಾ ಚೆನ್ನಾಗಿದೆ. ಇದನ್ನ ಎರಡೇ ಮಾಡಿಸ್ಕೋತೀನಿ ಅಂದ್ರೆ ನಿಮ್ಗೆ ಟ್ವೆಲ್ ಗ್ರಾಮ್ ಅಲ್ಲೆಲ್ಲ ಪೇರ್ ಸಿಕ್ಬಿಡುತ್ತೆ. ಇವಾಗ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಸ್ವಲ್ಪ ಪೇರ್ ಬ್ಯಾಂಗಲ್ಸ್ ಬರುತ್ತೆ. ಕಡ ತರನು ಇರುತ್ತೆ, ಬ್ಯಾಂಗಲ್ ತರನು ಆಗುತ್ತೆ. ತಾಶಾ ಬ್ಯಾಂಗಲ್ ಅಂತ ಅಂತಾರೆ. ಆ ತರದ ಪ್ಯಾಟರ್ನ್ ಅಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಹಾಕಿದೀನಿ. ಈ ತರ ಬ್ಯಾಂಗಲ್ಸ್ ಗಳು ಫಿಫ್ಟೀನ್ ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ. ಫಿಫ್ಟೀನ್ ಗ್ರಾಮ್ ಇಂದ ನಿಮ್ಗೆ ಹಂಡ್ರೆಡ್ ಗ್ರಾಮ್ ತನಕನೂ ಮಾಡಿಸ್ಕೋಬಹುದು. ಅಷ್ಟು ಚೆನ್ನಾಗಿರುತ್ತೆ ಕಲೆಕ್ಷನ್ಸ್. ಇದ್ರಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ ನಿಮ್ಗೆ. ಪಿಕಾಕ್ ಡಿಸೈನ್ಸ್ ಆಗಿರ್ಬೋದು, ಮ್ಯಾಂಗೋ ಡಿಸೈನ್ಸ್, ಲಕ್ಷ್ಮಿ ಡಿಸೈನ್ಸ್ ಅಂತ ಇವಾಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇದೆಯಲ್ಲ, ಆ ತರ ಡಿಸೈನ್ಸ್ ಅಲ್ಲೇನೆ ಸ್ವಲ್ಪ ಕಲೆಕ್ಷನ್ಸ್ ನ ಹಾಕಿದೀನಿ ನೋಡಿ. ಇದೊಂದು ಲೀಫ್ ಮತ್ತೆ ಲಕ್ಷ್ಮಿ ಡಿಸೈನ್ ನ ಯೂಸ್ ಮಾಡ್ಕೊಂಡ್ ಮಾಡಿದ್ದಾರೆ. ಟ್ವೆಂಟಿ ಫೈವ್ ಗ್ರಾಮ್ ಅಲ್ಲಿ ತುಂಬಾ ದೊಡ್ಡದಾಗ್ ಕಾಣಿಸುತ್ತೆ. ಬ್ರೈಡ್ಸ್ ಯಾರಿದ್ದೀರಾ ಅವರಿಗೆಲ್ಲ ಈ ತರದ್ದು ಮದ್ವೆಗಳಲ್ಲಿ ವೇರ್ ಮಾಡಕ್ಕೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ನೋಡಿ. ಇದು ಅದ್ರಲ್ಲೇನೆ ಇನ್ನೊಂದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಜಸ್ಟ್ ಟ್ವೆಂಟಿ ಫೋರ್ ಗ್ರಾಮ್ ಅಲ್ಲಿ ಇಷ್ಟು ದೊಡ್ಡದಾಗಿರೋ ಬ್ಯಾಂಗಲ್ ನ ಮಾಡಿದ್ದಾರೆ, ಚೆನ್ನಾಗ್ ಕಾಣಿಸುತ್ತೆ. ಇದು ಕನಕ ಗೋಲ್ಡ್ ಮೈಸೂರ್ ಅವ್ರ ಹತ್ರ ಅವೈಲಬಲ್ ಇದೆ. ನಂಬರ್ ಕೂಡ ಅಲ್ಲೇ ಡಿಸ್ಪ್ಲೇ ಮಾಡಿರ್ತೀನಿ. ಯಾವ್ದಾದ್ರು ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಅದನ್ನ ಫೋಟೋ ತಕೊಂಡು ನೀವು ಅವರಿಗೆ ಶೇರ್ ಮಾಡಿದ್ರೆ ಅವರು ಚೆಕ್ ಮಾಡಿ ನಿಮಗೆ ಎಲ್ಲಾನು ಹೇಳ್ತಾರೆ. ಟಿ ಎಸ್ ಜೆ ಅವ್ರದ್ದು ಪಿಕಾಕ್ ಮತ್ತೆ ಲಕ್ಷ್ಮಿ ಡಿಸೈನ್ ಬಂದಿದೆ ನೋಡಿ. ವೇರ್ ಮಾಡಿದ್ರೆ ಎಷ್ಟು ಬ್ರಾಡ್ ಆಗಿ ಕಾಣಿಸ್ತಿದೆ ಅಂತ. ಇದು ಡಿಸೈನ್ ನಂದಿ ಜ್ಯುವೆಲರ್ಸ್ ಅವ್ರ ಹತ್ರ ಇರೋದು. ತುಂಬಾ ಚೆನ್ನಾಗಿದೆ. ಕಳ್ಸ ತರ ಡಿಸೈನ್ ಬಂದಿದೆ ಇದು. ಒಂದು ಪ್ಯಾಟರ್ನ್ ಅಲ್ಲಿ ಜಸ್ಟ್ ಒಂದ್ ಫೈವ್ ಟು ಸಿಕ್ಸ್ ಡಿಸೈನ್ ತೋರಿಸ್ತಿದೀನಿ. ನಿಮ್ಗೂ ಬೋರ್ ಆಗ್ಬಾರ್ದು ನೋಡೋಕೆ, ಇದೇನ್ ಅದೇ ತರ ತೋರಿಸ್ತಾಳೆ ಅಂತ. ತರ್ಟಿ ತರ್ಟಿ ಟೂ ಗ್ರಾಮ್ಸ್ ತನಕನೂ ಹಾಕಿದೀನಿ. ಯಾಕೆಂದ್ರೆ ನಿಮ್ಗೆ ತರ್ಟಿ ಗ್ರಾಮ್ ಅಲ್ಲೂ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿದ್ರೆ ಅದನ್ನ ನೀವು ಜಸ್ಟ್ ಟ್ವೆಂಟಿ ಟೂ ಟ್ವೆಂಟಿ ಫೈವ್ ಗ್ರಾಮ್ಸ್ ಅಲ್ಲೆಲ್ಲ ಮಾಡಿಸ್ಕೋಬಹುದಲ್ಲ. ಹಾಗಾಗಿ ಇವಾಗ ತೋರಿಸ್ತಾ ಇರೋದು ಒಂಥರ ಬ್ಯಾಂಗಲ್ಸ್ ನೋಡಿ, ಫಿಫ್ಟೀನ್ ಗ್ರಾಮ್ಸ್ ಅಲ್ಲೆಲ್ಲ ಆಗಿದೆ. ಮತ್ತೆ ಇದೊಂದು ಬ್ಯಾಂಗಲ್ ಟ್ವೆಂಟಿ ಟೂ ಗ್ರಾಮ್ ಅಲ್ಲಿ ಆಗಿರುವಂತದ್ದು. ಇದು ತುಂಬಾ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಪಿಂಕ್ ಸ್ಟೋನ್ ಯೂಸ್ ಮಾಡ್ಕೊಂಡ್ ಮಾಡಿದ್ದಾರೆ. ಇದು ಸೋಮವಾರಪೇಟೆ ಅವ್ರ ಹತ್ರ ಅವೈಲಬಲ್ ಇದೆ. ಪೇರ್ ಮಾಡಿದಾಗೆಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸ್ತವೆ ನೋಡಿ. ಇದು ಟ್ವೆಂಟಿ ತ್ರೀ ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತಹ ಪೇರು ಚೆನ್ನಾಗಿ ಕಾಣಿಸ್ತಿದೆ. ಇದು ಕೂಡ ಇದೊಂಥರ ಪ್ಯಾಟರ್ನ್. ಇದು ತುಂಬಾ ಹಳೆ ಡಿಸೈನ್, ಬಟ್ ಇವಾಗ್ಲೂ ಟ್ರೆಂಡಿಂಗ್ ಅಲ್ಲಿ ಓಡ್ತಿರುತ್ತೆ. ಏಕೆಂದ್ರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಬ್ರಾಡ್ ಆಗಿರುತ್ತೆ. ಹಾಗಾಗಿ ಆ ನೋಡಿ ಅದ್ರಲ್ಲೇನೆ ಎಷ್ಟೊಂದ್ ಕಲೆಕ್ಷನ್ಸ್ ಹಾಕಿದೀನಿ. ಟ್ವೆಂಟಿ ಫೋರ್ ಗ್ರಾಮ್ ಇಂದ ಸ್ಟಾರ್ಟ್ ಆಗ್ತಿದಾವೆ. ಹೇಳ್ತಿದ್ದೀನಲ್ವಾ, ತುಂಬಾನೇ ಕಲೆಕ್ಷನ್ಸ್ ಇದೆ. ನಿಮ್ಗೆ ಬೋರ್ ಆಗ್ತಿರುತ್ತೆ ನೋಡ್ತಾ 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 ಇದೇನು ಒಂದೇ ತೋರಿಸ್ತಾ ಇದ್ದಾಳೆ ಅಂತ. ಬಟ್ ಡಿಸೈನ್ಸ್ ಚೇಂಜ್ ಇರುತ್ತೆ. ಒಂದು ಫ್ಲವರ್ ಬಂದಿರುತ್ತೆ, ಒಂದು ಪಿಕಾಕ್ ಬಂದಿರುತ್ತೆ, ಲಕ್ಷ್ಮಿ ಬಂದಿರುತ್ತೆ, ಈ ತರ ಏನೇನಾದ್ರೂ ಡಿಸೈನ್ ಚೇಂಜ್ ಆಗಿರುತ್ತಲ್ಲ. ಹಾಗಾಗಿ ನಿಮ್ಗೆ ಯಾವ್ದಾದ್ರು ನೋಡಿ ಇಷ್ಟ ಆಗ್ಬಿಡುತ್ತೆ ಅಂತ ಆತರ ಎಲ್ಲಾ ಕಲೆಕ್ಷನ್ ಹಾಕ್ತಾ ಹೋಗಿದ್ದೀನಿ ನಾನು. ಯಾವ್ದಾದ್ರು ಡಿಸೈನ್ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಮತ್ತೆ ನಿಮ್ಗೆ ಇಷ್ಟವಾದ ಜ್ಯುವೆಲರಿ ಶಾಪ್ ಅಲ್ಲೇನೆ ನೀವು ಮಾಡಿಸ್ಕೋಬಹುದು ಆ ಡಿಸೈನ್. ನೋಡಿ, ಇದು ಟ್ವೆಂಟಿ ಏಟ್ ಗ್ರಾಮ್ ಅಲ್ಲಿ ಪೇರ್ ಇದೆ. ಇದು ಸಿಂಗಲ್ ಕಡನಾದ್ರೂ ಯೂಸ್ ಮಾಡ್ಬೋದು ಅಥವಾ ಪೇರ್ ಬ್ಯಾಂಗಲ್ ತರನಾದ್ರೂ ಯೂಸ್ ಮಾಡ್ಬೋದು. ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಫೋರ್ಟೀನ್ ಗ್ರಾಮ್ ಅಲ್ಲೆಲ್ಲ ಒಂದೊಂದು ಬ್ಯಾಂಗಲ್ ಆಗಿದೆ. ಇದು ನೋಡಿ ತುಂಬಾ ಬ್ರಾಡ್ ಆಗಿರುವಂತಹ ಸಿಂಗಲ್ ಬ್ಯಾಂಗಲ್, ಸ್ಕ್ರೂ ತರ ಕೊಟ್ಟಿರ್ತಾರೆ ಇದಕ್ಕೆ. ಜಸ್ಟ್ ಟ್ವೆಂಟಿ ಒನ್ ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು, ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಒಂದೇ ಒಂದ್ ಬ್ಯಾಂಗಲ್ ಹಾಕೋಬಿಟ್ರೆ ಸಾಕು, ಅಷ್ಟು ಲುಕ್ ಕೊಡುತ್ತೆ ಅದು.
ಇದು ಒಂದು ಡಿಸೈನು ತುಂಬ ಚೆನ್ನಾಗಿರುತ್ತೆ. ಇದು ಆವಾಗಲೇ ತೋರಿಸಿದ್ನಲ್ಲ, ಅದರಲ್ಲೇ ಮೇಲ್ಗಡೆ ಡಿಸೈನ್ಗಳು ಸ್ವಲ್ಪ ಚೇಂಜ್ ಬರುತ್ತೆ. ನಿಮಗೆ ಯಾವ ಥರ ಡಿಸೈನ್ಸ್ಗಳು ಇಷ್ಟ ಆಗುತ್ತೆ ಅದನ್ನು ನೋಡ್ಕೊಳ್ಳಿ. ಇದು ನೋಡಿ ಟ್ವೆಂಟಿ ಗ್ರಾಮಲ್ಲಿ ಆಗಿರುವಂಥ ಚೆನ್ನಾಗಿದೆ. ಇದನ್ನು ಕೂಡ ಗಟ್ಟಿಯಾಗಿರುತ್ತೆ, ಯಾವ ಡೈಲಿ ವೇರ್ ಮಾಡ್ಬೋದು. ಇದೊಂದು ಡಿಸೈನ್ ಇದೆ ಟ್ವೆಂಟಿ ಗ್ರಾಮಲ್ಲಿ. ಸಿಂಗಲ್ ಕಡನಾದ್ರ ಥರನೂ ಯೂಸ್ ಮಾಡ್ಬೋದು, ಬ್ಯಾಂಗಲ್ ಥರ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಟೂ ಲೈನ್ಸ್ ಬಂದಿದೆ, ಮಧ್ಯ ಮಧ್ಯದಲ್ಲಿ ಪೇಂಟಿಂಗ್ ಥರ ಮಾಡಿದ್ದಾರೆ. ಅದೇನು ಸ್ಟೋನ್ ಅಲ್ಲ, ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಕೂಡ. ಇವಾಗೆಲ್ಲ ಟ್ರೆಂಡಿಂಗಲ್ಲಿರುವಂತಹ ನತಾಶಾ ಬ್ಯಾಂಗಲ್ಸ್ ಬರುತ್ತಲ್ಲ, ಅವೆಲ್ಲ ಯಾವ ಥರಪ್ಪ ಅಂದರೆ ನೀವು ನೆಕ್ಲೆಸ್ಗಳು, ಲಾಂಗ್ ಹಾರಗಳು, ಲಕ್ಷ್ಮಿ ಡಿಸೈನ್, ಪಿಕಾಕ್ ಡಿಸೈನ್ ಎಲ್ಲ ಮಾಡಿಸ್ಕೊಂಡಿರ್ತಾರಲ್ಲ, ಅದು ಕರೆಕ್ಟಾಗಿ ಮ್ಯಾಚ್ ಆಗೋ ಥರನೇ ನೀವು ಈ ಥರ ಬ್ಯಾಂಗಲ್ಸ್ ಕೂಡ ಮಾಡಿಸ್ಕೋಬೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತಲ್ಲ, ಹಾಗಾಗಿ ನೋಡಿ ಇದೊಂದು ಟ್ವೆಂಟಿ ಸೆವೆನ್ ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು ಚೆನ್ನಾಗಿದೆ. ಇದು ಕೂಡ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಡಿಫ್ರೆಂಟ್ ಆಗಿದೆ ಇದು ಚಕ್ರದ ಥರ. ಸ್ವಲ್ಪ ಕಲೆಕ್ಷನ್ಸ್ ಇವಾಗ ತೋರಿಸ್ತೀನಲ್ಲ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥದ್ದು, ಸ್ವಲ್ಪ ತರ್ಟಿ ಗ್ರಾಮ್ ರೇಂಜಲ್ಲಿದೆ. ಅದೊಂದು ಡಿಸೈನ್ ನೋಡಿದ್ರಲ್ವ, ನೋಡಿ ಇದೊಂದು ಸ್ಟೋನ್ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇದೊಂದು ಕಲೆಕ್ಷನ್ನು. ನೆಕ್ಸ್ಟ್ ಇದೊಂದು ಕಲೆಕ್ಷನ್ ಹಾಕಿದ್ದೀನಿ, ಇದು ಕೂಡ ಡಿಫ್ರೆಂಟ್ ಆಗಿದೆ. ಈಗ ಒಂದೇ ಥರ ಹಾಕಲ್ಲ, ಡಿಫ್ರೆಂಟಾಗಿ ಏನಾದರೂ ಹಾಕಬೇಕು ಅನ್ನೋರು ಈ ಥರದ ಬ್ಯಾಂಗಲ್ಸ್ಗಳನ್ನ ಮಾಡಿಸ್ಕೋಬೋದು.
ನೋಡಿ ಇದೊಂದು ಕಲೆಕ್ಷನ್ ಇದೆ, ಸ್ಕ್ವೇರ್ ಟೈಪ್ ಇದೆ, ತುಂಬಾ ಚೆನ್ನಾಗಿದೆ ಇದನ್ನು ಡಿಫ್ರೆಂಟ್ ಆಗಿ. ತುಂಬಾ ಕಲೆಕ್ಷನ್ಸ್ ನ ನಾನು ಹಾಕಿದೀನಿ. ವಿಡಿಯೋ ಅಂತ ಸ್ಕಿಪ್ ಮಾಡಿ ನೋಡಕ್ ಹೋಗ್ಬೇಡಿ, ನಿಮ್ಗೆ ಡಿಸೈನ್ಸ್ ಗಳು ಮಿಸ್ ಆಗ್ತಾ ಹೋಗ್ತವೆ. ಇದೊಂದು ಡಿಸೈನ್ ಇದೆ, ಸಿಂಗಲ್ ಸಿಂಗಲ್ ಸ್ಟೋನ್ ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಇದು ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದು ಕಲೆಕ್ಷನ್ ಇದೆ ನೋಡಿ, thirty four gram, just thirty gram ಅಲ್ಲಿ ಇದನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ಒಂದು ತೋರಿಸ್ತಿದ್ದೀನಿ ನೋಡಿ, ಇದು ತುಂಬಾ ಸೂಪರ್ ಆಗಿದೆ. ಟ್ವೆಂಟಿ ಸೆವೆನ್ ಗ್ರಾಮ್ ಅಲ್ಲಿ ಪೇರು ರೆಡ್ ಸ್ಟೋನ್ ನ ಯೂಸ್ ಮಾಡ್ಕೊಂಡ್ ಮಾಡಿದ್ದಾರೆ. ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಇದಂತೂ. ಫ್ಲವರ್ ತರನು ಮೇಲಿದೆಯಲ್ಲ, ನಿಮ್ಗೆ ಗ್ರೀನ್ ಕಲರ್ ಕೂಡ ಮಾಡಿಸ್ಕೋಬಹುದು.
ಇವಾಗ ಸ್ವಲ್ಪ ತರ್ಟಿ ಗ್ರಾಮ್ ರೇಂಜ್ ಅಲ್ಲಿ ಇರುವಂತಹ ಬ್ಯಾಂಗಲ್ಗಳನ್ನ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದ್ ಅಷ್ಟೇ ಚೆನ್ನಾಗಿದಾವೆ. ಯಾವ್ದ್ ಮಾಡಿಸ್ಕೊಳ್ಳೋದಪ್ಪ ಅಂತ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಈ ವಿಡಿಯೋನ ನೋಡ್ಕೊಳ್ಳಿ, ಆದಷ್ಟು ಯಾವ್ದ್ ಡಿಸೈನ್ ತುಂಬಾ ಇಷ್ಟ ಆಗುತ್ತೋ ಆ ಡಿಸೈನ್ ನ ನೀವು ಮಾಡಿಸ್ಕೋಬಹುದು. ಇದೇ ಜ್ಯುವೆಲರಿ ಶಾಪ್ ಅಲ್ಲಿ ಮಾಡಿಸ್ಕೋಬೇಕು ಅಂತ ಇಲ್ಲ, ನಿಮಗೆ ಇಷ್ಟವಾದ ಜ್ಯುವೆಲರಿ ಶಾಪ್ ಅಲ್ಲಿ ಈ ಡಿಸೈನ್ ಗಳನ್ನ ತೋರಿಸಿ ನೀವು ಮಾಡಿಸ್ಕೋಬಹುದು. ಅಲ್ಲ ಆಗಲ್ಲ ಅಂತ ಅಂದ್ರೆ ಈ ಮೆನ್ಷನ್ ಮಾಡಿರ್ತೀವಲ್ಲ ಆ ಜ್ಯುವೆಲರಿ ಅಲ್ಲಿ ವಿಸಿಟ್ ಮಾಡಿ ನೀವು ಮಾಡಿಸ್ಕೋಬಹುದು. ನೋಡಿ, ಇದು ತುಂಬಾ ಚೆನ್ನಾಗಿದೆ, ಲಕ್ಷ್ಮಿ ಬಂದಿದೆ ಇದ್ರಲ್ಲಿ, ತುಂಬಾ ಗ್ರ್ಯಾಂಡ್ ಆಗಿದೆ. ಇದು ತರ್ಟಿ ಟೂ ಗ್ರಾಮ್. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಟ್ವೆಂಟಿ ಏಟ್ ಗ್ರಾಮ್ ಅಷ್ಟೇನೆ ಇದು. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಈ ತರ ಡಿಸೈನ್ಸ್ ಎಲ್ಲ. ಒಂದ್ ಡಿಸೈನ್ ತರ್ಟಿ ಟೂ ಗ್ರಾಮ್ಸ್ ಅಲ್ಲಿ. ನಮ್ದು ಎಲ್ಲರದು ಒಂದೇ ತರ ಬಜೆಟ್ ಇರಲ್ಲ, ಕೆಲವೊಬ್ರಿಗೆ ಹದಿನೈದು ಗ್ರಾಮ್ ಬಜೆಟ್ ಇರುತ್ತೆ, ಕೆಲವೊಬ್ರಿಗೆ ಫಿಫ್ಟಿ ಗ್ರಾಮ್ ಇರುತ್ತೆ. ಹಾಗಾಗಿ ಯಾವ ಕಲೆಕ್ಷನ್ ತುಂಬಾ ಇಷ್ಟ ಆಗಿರುತ್ತೆ ಅದನ್ನ ನಿಮ್ಗೆ ಇಷ್ಟವಾದ ರೇಂಜ್ ಅಲ್ಲಿ ಮಾಡಿಸ್ಕೊಳಕ್ ಆದಷ್ಟು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮಾಡ್ಕೊಡ್ತಾರೆ ಕೂಡ ಶಾಪ್ಸ್ ಅಲ್ಲಿ. ಇವಾಗಿಂತೂ ರೇಟ್ ಜಾಸ್ತಿ ಆಗಿರೋದ್ರಿಂದ ಇವಾಗಿಂತೂ ಲೈಟ್ ವೆಯ್ಟ್ ಜ್ಯುವೆಲರಿಗೆನೆ ಡಿಮ್ಯಾಂಡ್ ಜಾಸ್ತಿ. ಹಾಗಾಗಿ ಯಾಷ್ಟು ರೇಂಜ್ ಅಲ್ಲಿ ಕೇಳಿದ್ರು ಆ ರೇಂಜ್ ಅಲ್ಲಿ ನಿಮ್ಗೆ ಎಲ್ಲಾ ತರದ ಡಿಸೈನ್ ಗಳನ್ನು ಮಾಡ್ಕೊಡಕ್ಕೆ ಟ್ರೈ ಮಾಡ್ತಾರೆ. ನೋಡಿ, ಇದೊಂದ್ ಡಿಸೈನ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಆದಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ನೇ ನಾನು ಹಾಕಿದೀನಿ ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈ ಬ್ಯಾಂಗಲ್ ವಿಡಿಯೋನ ಇಲ್ಲಿಗೆ ನಾನು ಕಂಪ್ಲೀಟ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅವರು ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತೆ ಇನ್ನ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋನ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ.